ಚಿಕ್ಕ ವಯಸ್ಸಿನಲ್ಲೇ ಸಂಗಾತಿಯನ್ನ ಕಳೆದುಕೊಂಡು ಒಂಟಿಯಾಗಿರುವ ಕನ್ನಡದ ತಾರೆಯರಿವರು. ಯಾರು ಅಂತ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮೊದಲು ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕನ್ನಡ ಚಿತ್ರರಂಗದ ಮುದ್ದಾದ ಜೋಡಿ ಸ್ಪಂದನಾ ವಿಜಯ ರಾಘವೇಂದ್ರ. ಬ್ಯಾಂಕಾಕ್ ಪ್ರವಾಸದಲ್ಲಿದ್ದ ವೇಳೆ ಸ್ಪಂದನಾ ಹೃದಯಾಘಾತದಿಂದ ಸಾವನ್ನಪ್ಪಿದರು. ಆಗಸ್ಟ್ 7, 2023ರಂದು ಸ್ಪಂದನಾ ತಮ್ಮ ಕೊನೆಯುಸಿರೆಳೆದರು. ಸಾವನ್ನಪ್ಪಿದಾಗ ಸ್ಪಂದನಾಗೆ 40 ವರ್ಷ ವಯಸ್ಸಾಗಿತ್ತು. ವಿಜಯ ರಾಘವೇಂದ್ರಗೆ ಸದ್ಯ 45 ವರ್ಷ ವಯಸ್ಸು. ಈ ದಂಪತಿಗೆ ಶೌರ್ಯ ಅನ್ನೋ ಪುತ್ರನಿದ್ದಾನೆ. ಪ್ರೀತಿಸಿ ಮದುವೆಯಾದ ವಿಜಯ ರಾಘವೇಂದ್ರ ಪತ್ನಿಯ ನೆನಪಲ್ಲೇ ಕಳೀತಾ ಇದ್ದಾರೆ. ಮೇಘನಾ ರಾಜ್ ಚಿರಂಜೀವಿ ಸರ್ಜಾ. ವರ್ಷಗಳ ಕಾಲ ಪರಸ್ಪರ ಪ್ರೀತಿಸಿದ ಚಿರಂಜೀವಿ ಸರ್ಜಾ ಮೇಘನಾ ರಾಜ್ 2018ರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದರು. ಆದರೆ ಮದುವೆಯಾದ 2 ವರ್ಷಗಳಲ್ಲಿ ಚಿರಂಜೀವಿ ಸರ್ಜಾ ಹಠಾತ್ ಸಾವನ್ನಪ್ಪಿದರು. ಜೂನ್ 7, 2020ರಂದು ಚಿರಂಜೀವಿ ಸರ್ಜಾ ಕೊನೆಯುಸಿರೆಳೆದರು. ಆಗ ಚಿರುಗೆ 39 ವರ್ಷ ವಯಸ್ಸಾಗಿತ್ತು. ಮೇಘನಾ ರಾಜ್ಗೆ ಸದ್ಯ 35 ವರ್ಷ ವಯಸ್ಸಾಗಿದೆ. ಮಗ ರಾಯನ್ ರಾಜ್ ಸರ್ಜಾ ಲಾಲನೆ ಪಾಲನೆಯಲ್ಲಿ ಮೇಘನಾ ರಾಜ್ ತಮ್ಮನ್ನ ತಾವು ಸದ್ಯ ತೊಡಗಿಸಿಕೊಂಡಿದ್ದಾರೆ. ಅಂದಹಾಗೆ ರಾಯನ್ ರಾಜ್ ಸರ್ಜಾ ಥೇಟ್ ತಂದೆ ಚಿರುನೇ ಹೋಲುತ್ತಾನೆ. ಪುನೀತ್ ರಾಜ್ಕುಮಾರ್ ಅಶ್ವಿನಿ. ಅಕ್ಟೋಬರ್ 29, 2021ರಂದು ಕಾರ್ಡಿಯಾಕ್ ಅರೆಸ್ಟ್ ಹಾಗೂ ಹಾರ್ಟ್ ಅಟ್ಯಾಕ್ನಿಂದ ಪುನೀತ್ ರಾಜ್ಕುಮಾರ್ ಚಿರನಿದ್ರೆಗೆ ಜಾರಿದರು. ಅಪ್ಪುಗೆ ಆಗ ಜಸ್ಟ್ 46 ವರ್ಷ ವಯಸ್ಸು. ಅಶ್ವಿನಿ ಪುನೀತ್ ರಾಜ್ಕುಮಾರ್ಗೆ ಸದ್ಯ 44 ವರ್ಷ ವಯಸ್ಸು. ಅಪ್ಪು ಕನಸಿನಂತೆ ಚಿತ್ರಗಳನ್ನು ನಿರ್ಮಾಣ ಮಾಡುತ್ತಾ ಹೊಸಬರಿಗೆ ಅಶ್ವಿನಿ ಅವಕಾಶ ನೀಡ್ತಾ ಇದ್ದಾರೆ. ಹಾಗೆ ಅಪ್ಪು ಕನಸಿನಂತೆ ಪ್ರೀ ಸ್ಕೂಲ್ ಸಹ ಆರಂಭಿಸಿದ್ದಾರೆ ಅಶ್ವಿನಿ ಅವರು. ಮಾಲಾ ಶ್ರೀರಾಮು. ನಟಿ ಮಾಲಾಶ್ರೀ ನಿರ್ಮಾಪಕ ರಾಮು ಅವರನ್ನು ಪ್ರೀತಿಸಿ 1997ರಲ್ಲಿ ವಿವಾಹವಾದರು. 2021ರಲ್ಲಿ ರಾಮು ವಿಧಿವಶರಾದರು. ಸಾವನ್ನಪ್ಪಿದಾಗ ರಾಮು ಅವರಿಗೆ 56 ವರ್ಷ ವಯಸ್ಸಾಗಿತ್ತು. ನಟಿ ಮಾಲಾಶ್ರೀ ಅವರಿಗೀಗ 51 ವರ್ಷ ವಯಸ್ಸು. ಪುತ್ರಿ ಆರಾಧನಾ ರಾಮ್ ಅವರನ್ನು ಕನ್ನಡ ಚಿತ್ರರಂಗಕ್ಕೆ ಮಾಲಾಶ್ರೀ ಪರಿಚಯಿಸಿದ್ದಾರೆ.